Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ಕಾರ್ಡ್ ರೀಡಿಂಗ್ ಅಲ್ಲ, ಲವ್ ರೀಡಿಂಗ್ ಅಲ್ಲ, ಇಂಪಾರ್ಟೆಂಟ್ ಟಾಪಿಕ್ನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಗಮನ ಇಟ್ಟು ಕೇಳಿ till start to end. So ನಾನು ಆಲ್ರೆಡಿ ಝೀಬೋ ಕಾಯಿನ್ಸ್ನ ಕೊಟ್ಟಿದ್ದೀನಿ. ಅದನ್ನು ಯೂಸ್ ಮಾಡಿರೋರು ಫೀಡ್ಬ್ಯಾಕ್ನೂ ಸಹ ನಾನು ಶೇರ್ ಮಾಡಿದ್ದೀನಿ. ಇನ್ಸ್ಟಾದಲ್ಲಿ ನಾನು ಸ್ಟೋರೀಸಲ್ಲಿ ಹಾಕಿರ್ತೀನಿ ಫೀಡ್ಬ್ಯಾಕ್ಸ್ನ. ಯೂಟ್ಯೂಬಲ್ಲಿ ಎಲ್ಲೂ ಶೇರ್ ಮಾಡೋಕ್ಕೆ ನನಗೆ ಆಪ್ಷನ್ ಸಿಕ್ಕಿಲ್ಲ, ಅಥವಾ ಒಂದು ವೀಡಿಯೋ ಮಾಡಬೇಕಾಗತ್ತೆ, ಆ ಥರ ನಾನು ಶೇರ್ ಮಾಡಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸಲ್ಲಿ ನಾನು ಶೇರ್ ಮಾಡಿರ್ತೀನಿ. ಸೊ ಅದೇ ರೀತಿ ಮುಂದುವರಿದ ಭಾಗ ಅಂತಲೇ ತೊಗೋಬಹುದು. ನಾನು ಕ್ಯಾಂಡಲ್ ಸ್ಪೆಲ್ಸ್ ಬಗ್ಗೆ ಮಾತಾಡಿದ್ದೀನಿ, ಸಿಸಲ್ಸ್ ಬಗ್ಗೆ ಮಾತಾಡಿದ್ದೀನಿ, ಲೈಟ್ ಕೋಡೆಡ್ ಕಾರ್ಡ್ಸ್ ಕೊಟ್ಟಿದ್ದೀನಿ. ಹಾಗೆಯೇ ಈ ಸತಿ ನಾನು ತೊಗೊಂಬಂದಿರುವಂಥದ್ದು ಸಿಂಬಾಲಿಕ್ ಝೀಬು ಕಾಯಿನ್. ಏನಿದು ಸಿಂಬಾಲಿಕ್ ಝೀಬು ಕಾಯಿನ್ ಮತ್ತು ಯಾಕೆ ಇದರ ಇಂಪಾರ್ಟೆಂಟ್ ಏನು? Okay, this is it, symbolic Zebu coin. ಇದನ್ನು ಸಿಂಬಾಲ್ ನೀವು ನೋಡ್ಕೊಳ್ಳಿ first. Okay, and back side ಏನೂ ಇರೋದಿಲ್ಲ, ಪ್ಲೇನ್ ಆಗಿರುತ್ತೆ, ಈ ಸಿಂಬಾಲ್ ಇರುತ್ತೆ. ಸೊ ಮುಂಚೆ ನಾನು ಕೊಟ್ಟಿದ್ದಂಥ ಝೀಬೋ ಕಾಯಿನ್ಗೆ ಸ್ವಿಚ್ ವರ್ಡ್ಸ್ ಇತ್ತು ಮತ್ತು ಏಂಜಲಿಕ್ ಸಿಂಬಾಲ್ ಇತ್ತು. ಸೊ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಹೇಳಿಬಿಟ್ಟು ಆ ಒಂದು ಜಿಬು ಕಾಯಿನ್ನ ಕೊಟ್ಟಿದ್ದೆ. ಆ್ಯಂಡ್ ನೀವು ಇವಾಗಲೂ ಆ ಜಿಬು ಕಾಯಿನ್ನ ಪರ್ಚೇಸ್ ಮಾಡಬಹುದಾ ಮೇಡಮ್, ಇದೆಯಾ ನಿಮ್ಮ ಹತ್ರ ಅಂದರೆ ಎಸ್, ಡೆಫಿನೆಟ್ಲಿ ಇದೆ, ಡೆಫಿನೆಟ್ಲಿ ಪರ್ಚೇಸ್ ಮಾಡ್ಬೋದು. ಬಟ್ ಈ ಕ್ಲೋನಿ ಸಿಂಬಾಲ್ನ ನಾನು ಯಾಕೆ ಕ್ರಿಯೇಟ್ ಮಾಡಿದ್ದೀನಿ ಅಂದರೆ, ನೋಡಿ, ಕ್ಲೋನಿಕ್ ಅನ್ನುವಂಥ ಸಿಂಬಾಲ್ನ ನಾನು ಯಾಕೆ ಕ್ರಿಯೇಟ್ ಮಾಡಿದ್ದೀನಿ ಅಂದರೆ, ಕ್ಲೋನಿಕ್ ಅನ್ನುವಂಥದ್ದು ಒಂದು ಡೀಮನ್. ಡೀಮನ್ ಅಂತಂದರೆ ಏನು ಅಂತಂದರೆ ನರರಾಕ್ಷಸ ಅನ್ಬಹುದು ಅಥವಾ ರಾಕ್ಷಸರ ಗುಂಪಿಗೆ ಸೇರಿದವರು ಅಂತಲೂ ಹೇಳ್ಬೋದು. ಬಟ್ ಡೀಮನ್ಸ್ ಮತ್ತು ಏಂಜಲ್ಸ್ ಒಟ್ಟಿಗೆ ಕೆಲಸ ಮಾಡ್ತಾರಾ? ಎಸ್, ಮಾಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಮಾಡ್ತಾರೆ. ಆ್ಯಂಡ್ ಡೀಮನ್ಸಲ್ಲೂ ಒಳ್ಳೆಯ ಡೀಮನ್ಸ್ ಇರ್ತಾರೆ. ಹಾಗೆಯೇ ಕ್ಲೋನಿ ಅನ್ನುವಂಥದ್ದು ಒಬ್ಬ ಡೀಮನ್, ಒಂದು ಡೀಮನ್ ಅದು. ಸೊ ಆ ವ್ಯಕ್ತಿ, ಈ ಕ್ಲಾನಿಕ್ ಅನ್ನುವಂತಹ ಡೀಮನ್ ಇದ್ರಲ್ಲ, ಇವರು ಬಂದು ವೆಲ್ತ್, ಪ್ರಾಸ್ಪೆರಿಟಿ, ಮನಿಗೋಸ್ಕರ ಕೆಲವೊಂದು ಆ್ಯಕ್ಷನ್ನ ತೊಗೊಂಡಿದ್ರು. ಇದು ಹೋರಾಟ ಅಂತಲ್ಲ. ಈಗ ಎಕ್ಸಾಂಪಲ್, ರಾವಣನಿಗೆ ಬಂಗಾರದ ಸಿಟಿ ಇತ್ತು. ಅದೇ ರೀತಿ ಕ್ಲೌನಿಕ್ ಬಂದು ಲುಸಿಫರ್ನ ಅಸಿಸ್ಟೆಂಟ್ ಆಗಿದ್ರು. ಲುಸಿಫರ್ ಯಾರು ಅಂತಂದರೆ, ಯಾರಲ್ಲಿ ಕ್ರಿಶ್ಚಿಯನ್ ಕಮ್ಯುನಿಟಿಯಿಂದ ಇದ್ದೀರೋ ನಿಮ್ಗೆ ಅರ್ಥ ಆಗುತ್ತೆ. ಲುಸಿಫರ್ ಅನ್ನೋದು ಜೀಸಸ್ ಸ್ಟೋರಿಯಲ್ಲೂ ಬರ್ತಾರೆ. ಲೈಕ್ ಹ್ಯೂಮನ್ ಬೀಯಿಂಗ್ ಇಬ್ಬರನ್ನ ಮನುಷ್ಯನ ಸೃಷ್ಟಿ ಮಾಡಿದಾಗ, ಮೇಲ್ ಫೀಮೇಲ್, ಗಂಡು ಹೆಣ್ಣನ್ನು ಸೃಷ್ಟಿ ಮಾಡಿದಾಗ ಲುಸಿಫರ್ ಅವ್ರನ್ನ ಬಂದು ಡಿಸ್ಟರ್ಬ್ ಮಾಡ್ತಾರೆ, ಆ ರೀತಿ. ಸೊ ಲುಸಿಫರ್ಗೆ ಅವ್ರು ಅಸಿಸ್ಟೆಂಟ್ ಆಗಿದ್ದರು Claunik, and he is very genuine from heart. And Lucifer ಕೆಲಸ ಏನು ಅಂತಂದರೆ, ಯಾರಿಗೆ ವೆಲ್ತ್, ಮನಿ, ಪ್ರಾಸ್ಪೆರಿಟಿ ಬೇಕೋ ಅವರು ಲುಸಿಫರ್ನ ಪ್ರೇಯರ್ ಮಾಡಿದ್ರೆ, ಸಾರಿ ಲುಸಿಫರ್ ಅಲ್ಲ, ಕ್ಲೋನಿನ ಪ್ರೇಯರ್ ಮಾಡಿದ್ರೆ, ಹೆಲ್ಪ್ಗೆ ಕರೆದ್ರೆ ಕ್ಲೋನಿಕ್ ಫಸ್ಟ್ ಪರ್ಸನ್ ಹೆಲ್ಪಿಗೆ ಬರೋವಂಥದ್ದು. ಆ್ಯಂಡ್ ಡೀಮನ್ಸ್ನ ಬೇಗ ನಾವು ಹೆಲ್ಪ್ ತಗೋಬಹುದು. ಆ್ಯಂಡ್ ಈಗಲೂ ಅವ್ರು ಪವರ್ಫುಲ್ಲಾಗಿ ಆ ಒಂದು ಡೀಮನ್ ನಿಮ್ಮ ಜೊತೆಗೆ ವರ್ಕ್ ಮಾಡ್ತಾರಾ? Yes, definitely answer is yes. ಅದಕ್ಕೇ ಈ ಒಂದು ಜಿಬು ಕಾಯಿನಲ್ಲಿ ನಾನು ಕ್ಲೋನಿ ಸಿಂಬಾಲ್ನ ಆ್ಯಡ್ ಮಾಡಿರೋದು. ಇದಕ್ಕೆ ತುಂಬ ಟೈಮ್ ತಗೊಂಡು ಮಿನಿಮಮ್ ಆರ್ಡ್ರ್ ಕೊಡಬೇಕಾಗತ್ತೆ. ಆ್ಯಂಡ್ ಈ ಸಿಂಬಾಲ್ ಮಾಡಬೇಕಾದ್ರೆ ಕೆಲವೊಂದು ಬ್ರೇಕ್ಸ್ ಆಯಿತು, ಹಾಗಾಗಿ ಅವರು ಲೇಟ್ ಮಾಡಿದ್ರು. ನಂಬರ್ ಬರಿಬೇಕಾದ್ರೆ ಅಷ್ಟು ಬ್ರೇಕ್ ಆಗಿಲ್ವಂತೆ. ಇದು ಸರ್ಕಲ್, ಎರಡು ಸರ್ಕಲ್ ಬರಿಬೇಕಾದ್ರೆ ಕಾಯಿನ್ಸ್ ಬ್ರೇಕ್ ಆಗಿರೋದಿದೆ, ತೊಂದರೆಗಳಾಗಿರೋವಂಥದ್ದಿದೆ. ಸೊ ಕ್ಲೋನಿ <coughs> ಇದು ಸಿಂಬಾಲ್ ಬಂದುಬಿಟ್ಟು ಮನಿ ಮತ್ತು ವೆಲ್ತ್ಗೆ. ಕ್ಲೋನಿಕ್ ಈ ಒಂದು ಡೀಮನ್ನಿಗೆ ಮೇಯ್ನ್ ಪ್ರಾಣಿಗಳು ಅಂತಂದರೆ ಕುದುರೆ, ಡೀರ್, ಕರಡಿ ಮತ್ತು ಉಲ್ಫ್. ಆಲ್ರೆಡಿ ಯಾರು ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವು ಅಂತೆಲ್ಲ ವರ್ಕ್ ಮಾಡ್ತಿದ್ರು, ಡೆಫಿನೆಟ್ಲಿ ಈ ಡೀಮನ್ ನಿಮ್ಮ ಜೊತೆಗೆ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಕೆಲವೊಬ್ಬರು ಉಲ್ಫ್ನ ನೀವು ಸ್ಕ್ರೀನ್ ಸೇವ್ ಮಾಡಿಟ್ಟಿರ್ತೀರ, ನಿಮ್ಮ ಮೊಬೈಲ್ ಸ್ಕ್ರೀನ್ ಗಾರ್ಡಲ್ಲಿ ಇಟ್ಟಿರ್ತೀರ, ಅಥವಾ ಫೋಟೋ ಇಟ್ಕೊಂಡಿರ್ತೀರ. ಕೆಲವೊಬ್ಬರು ಸ್ಪೆಷಲಿ ಹಾರ್ಸ್ ಫೋಟೋ ಇಟ್ಕೊಂಡಿರ್ತೀರ, ಮನೆಯಲ್ಲಿ ಹ್ಯಾಂಗ್ ಮಾಡಿರ್ತೀರ, ಅಥವಾ ನಿಮ್ಮ ಡೆಸ್ಕ್ಟಾಪಲ್ಲಿರುತ್ತೆ. I have horse jewelleries, ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ. Earrings I have, even pendants I have horse. And reading ಮಾಡುವಾಗ ನಾನು ಚಾರ್ಮ್ಸ್ ತೋರಿಸುವಾಗ ಅದರಲ್ಲಿ ಹಾರ್ಸ್ ಎಲ್ಲ ತೋರಿಸಿದ್ದೀನಿ. ಆ್ಯಂಡ್ ಡೀರ್, ಡೀರ್ ತುಂಬಾ ಲವಬಲ್ ಪ್ರಾಣಿ. ಆ್ಯಂಡ್ ಅದೇ ರೀತಿ ಆ ಡೀಮನ್ ಅಂದರೆ ಕ್ಲೋನಿ ನಿಮ್ಮನ್ನು ಕೇರ್ ಮಾಡ್ತಾರೆ. ಓಕೆ, ಇದು ಹೆಂಗೆ ಮೇಡಮ್ ವರ್ಕ್ ಆಗುತ್ತೆ ಲೈಫಲ್ಲಿ ಅಂತಂದರೆ, ಈ ಒಂದು ಜಿಬು ಸಿಂಬಾಲ್ ಇರುವಂಥದ್ದು ಅಥವಾ ಈ ಒಂದು ಸಿಸಲ್, ಈ ಒಂದು ಕ್ಲೋನಿಕ್ ಸಿಂಬಾಲ್ ಇರುವಂಥ ಕಾಯಿನ್ ನಿಮ್ಮ ಲೈಫಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಇದರಿಂದ ನೀವು ಮನಿ, ವೆಲ್ತ್, ಹೆಲ್ತ್, ಪ್ರಾಸ್ಪೆರಿಟಿ ಯಾವುದನ್ನಾದರೂ ಮ್ಯಾನಿಫೆಸ್ಟ್ ಮಾಡಬಹುದು. ಇದನ್ನು ನೀವು ಪರ್ಚೇಸ್ ಮಾಡಿ ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಕ್ಲೋನಿಕ್ ಸ್ಪಿರಿಟ್ ನಿಮಗೆ ಹೆಲ್ಪ್ ಮಾಡ್ತಾರೆ, ಡೀಮನ್. ಓಕೆ, ಆ ಒಂದು ವಿಶ್ ಫುಲ್ಫಿಲ್ ಆದಮೇಲೆ ನೀವೇನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿಂದ ಇನ್ನೂ ಸ್ವಲ್ಪ ಗಮನ ಇಟ್ಟು ಕೇಳಿ. ಸೊ ಇದನ್ನು ಯಾರೆಲ್ಲ ಪರ್ಚೇಸ್ ಮಾಡಬಹುದು? ಯಾರಿಗೆ money, wealth, health, prosperity attract ಮಾಡಬೇಕಂತ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಪರ್ಚೇಸ್ ಮಾಡಬಹುದು. ಎರಡನೇದು, ಮೆನ್, ವುಮೆನ್ ಯಾರಾದರೂ ಯೂಸ್ ಮಾಡ್ಬೋದಾ? ಎಸ್, ಯಾರಾದರೂ ಯೂಸ್ ಮಾಡ್ಬೋದು. ಆ್ಯಂಡ್ ಎಲ್ಲ ಕಮ್ಯುನಿಟಿಯವರು ಯೂಸ್ ಮಾಡ್ಬೋದಾ? ಎಸ್, ಎಲ್ಲ ಕಮ್ಯುನಿಟಿಯವರು ಯೂಸ್ ಮಾಡ್ಬೋದು. ನೆಕ್ಸ್ಟ್, ಇದನ್ನು ಯೂಸ್ ಮಾಡೋದು ಹೇಗೆ ಮೇಡಮ್, ಅಥವಾ ಯಾವ ದಿನ ಅಥವಾ ಹೇಗೆ? ಓಕೆ, ಯಾವ ದಿನ ಆದರೂ ನೀವು ಪರ್ಚೇಸ್ ಮಾಡಿ ಯೂಸ್ ಮಾಡಬಹುದು. ಬಟ್ ಈ ಕಾಯಿನ್, ಈ ಒಂದು ಕ್ಲೋನಿಕ್ ಕಾಯಿನ್ ನಿಮ್ಮ ಹತ್ರ ಬಂದ ಮೇಲೆ ಇದನ್ನು ಹೇಗಪ್ಪ ಚಾರ್ಜ್ ಮಾಡೋದು ಅಂತಂದರೆ, ಒಂದು ಇದು ಪ್ಯಾಕೆಟಲ್ಲಿ ಬರುತ್ತೆ ನಿಮಗೆ. ಸೊ ನಿಮ್ಮ ಕ್ಲೋನಿಕ್ ಕಾಯಿನ ಲೆಫ್ಟ್ ಹ್ಯಾಂಡ್ ಪಾಂಬಲ್ಲಿ ಇಟ್ಕೋಬೇಕು, ರೈಟ್ ಹ್ಯಾಂಡ್ನ ಕ್ಲೋಸ್ ಮಾಡಬೇಕು ಆ್ಯಂಡ್ ಪ್ರೇ ಮಾಡಬೇಕು. Dear Cloney, I am welcoming you to my life. ನಿಮ್ಮನ್ನು ನಾನು ನನ್ನ ಜೀವನಕ್ಕೆ ಸ್ವಾಗತಿಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಿ ನನಗೆ ಬೇಕಾದಷ್ಟು ಅಮೌಂಟ್ 10,000, 15,000, 20,000, ಕ್ವಿಕ್ ಮನಿ ಎಷ್ಟು ಬೇಕು ಅಷ್ಟು ನನಗೆ ದಯಪಾಲಿಸಿ. ಈ ರೀತಿ ಹೇಳ್ಕೊಬೋದು. ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಹೇಳ್ಕೊಬೋದು. ಹೆಲ್ತ್ ವಿಷಯವಾಗಿ ಅಂದರೆ ಈ ಒಂದು ವಿಷಯದಲ್ಲಿ ನನಗೆ ಗುಣಪಡಿಸು ಅಥವಾ ನನ್ನ ಹೆಲ್ತ್ ಇಶ್ಯೂನ ಸುಧಾರಿಸು ಅಂತ ಹೇಳ್ಕೋಬಹುದು. ಅಥವಾ ಪರ್ಟಿಕ್ಯುಲರ್ ಜಾಬ್ನ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ರೆ, ಡಿಯರ್ ಕ್ಲೋನಿ, ನಾನು ಇಷ್ಟಪಟ್ಟಿರುವಂತಹ ಕೆಲಸ, ಉದ್ಯೋಗ ನನ್ನ ಜೀವನದಲ್ಲಿ ಬಂದರೆ ನಾನು ನಿನಗೆ ಚಿರಋಣಿಯಾಗಿರ್ತೇನೆ. ನನಗೆ ಇಷ್ಟು ಅಮೌಂಟ್ ಸಿಕ್ಕಿದ್ರೆ ನಾನು ನಿನಗೆ ಚಿರಋಣಿಯಾಗಿರ್ತೇನೆ, ನಿನಗೆ ನಾನು ಏನಾದರೂ ಆಫರ್ ಮಾಡ್ತೀನಿ ಅಂತ ನೀವು ಪ್ರೇಯರ್ ಮಾಡ್ಕೋಬೇಕು. ಆ್ಯಂಡ್ ಇದನ್ನು ನಿಮ್ಮ ಜೊತೆಗೆ ಇಟ್ಕೋಬೇಕು. ಇದ್ರ ಮೇಲೆ ಸಿಂಬಾಲ್ ಬರಿಬೇಕು ಮೇಡಮ್, ಇದನ್ನು 3 ಸತಿ ಬರಿಬೇಕು, ಆ ಥರದ್ದು ಇದಕ್ಕೆ ರೂಲ್ಸ್ ಇಲ್ಲ. It's a Cloney coin.
ಓಕೆ, ಕ್ಲೋನಿ ಸ್ಪಿರಿಟ್ ನಿಮ್ಮ ಲೈಫಲ್ಲಿ ಬಂತು ಅಂತಂದಮೇಲೆ, ಎಕ್ಸಾಂಪಲ್, ನೀವು 20Kನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. 20Kನ ನೀವು ರಿಕ್ವೆಸ್ಟ್ ಮಾಡ್ಕೋತೀರ, ಡಿಯರ್ ಕ್ಲೋನಿ, ನನಗೆ 20,000ನ ಈ ಮಂತ್ ಎಂಡ್ ಒಳಗಡೆ ಹೇಗಾದರೂ ಅಡ್ಜಸ್ಟ್ ಮಾಡೋ ಹಾಗೆ ಹೆಲ್ಪ್ ಮಾಡಿ, then I will offer something. Offer ಅಂತಂದರೆ ಏನು? ಏನಾದರೂ ನಾನು ನಿಮಗೆ ಉಡುಗೊರೆ ಕೊಡ್ತೀನಿ ಅನ್ನೋದು. ಫಸ್ಟ್ ಉಡುಗೊರೆ ಬಂದು ಏನಾಗಿರುತ್ತೆ ಅಂದರೆ, ಅವರ ಹೆಸರನ್ನು ನೀವು ಪಬ್ಲಿಕ್ ಮಾಡ್ತೀರಾ ಅನ್ನೋಂಥದ್ದು. ನಿಮ್ಮ ಲೈಫಲ್ಲಿ ಆಗಿರುವಂಥ ವಿಷಯನ ನೀವು ಹೇಳ್ಕೋಬೇಕು. ನಾನು ಈ ಥರ ಕಾಯಿನು ಅಥವಾ ಕ್ಲೋನಿನ ಸ್ಪಿರಿಟ್ ಯೂಸ್ ಮಾಡಿ 20,000 ಅರ್ಜೆಂಟಾಗಿ ಸಂಪಾದನೆ ಮಾಡಿದೆ, ಅಥವಾ ನನ್ನ ಡಿಸೈರ್ ಜಾಬ್ನ ನಾನು ತಗೊಂಡೆ, ಅಥವಾ ನನ್ನ ಆರೋಗ್ಯ ಸುಧಾರಿಸ್ತು ಅಂತ. ಮತ್ತು ಅವರಿಗೆ ನೀವು ಕ್ಲೋನಿನ ಇಂಟ್ರಡ್ಯೂಸ್ ಮಾಡಿಸ್ಬೇಕು. ನಿಮ್ಮ ಲೈಫಲ್ಲಿ ಒಂದು ವಿಶ್ ಫುಲ್ಫಿಲ್ ಆಯಿತು ಅಂದರೆ ಬೇರೆಯವ್ರಿಗೆ ಇದನ್ನು ಇಂಟ್ರಡ್ಯೂಸ್ ಮಾಡಿಸ್ಬೇಕು. ಅವರಿಗೆ ಈ ಕಾಯಿನ್ನ ಗಿಫ್ಟಾಗಿ ಕೊಡು, ನಿಮ್ಮ ಕಾಯಿನಲ್ಲ, ಹೊಸ ಕಾಯಿನ್ನ ಗಿಫ್ಟಾಗಿ ಕೊಡಬೇಕು. ನಿಮ್ಮ ವಿಶ್ ಫುಲ್ಫಿಲ್ ಆಯಿತು ಅಂದರೆ. ಒಂದು ವಿಶ್ ಫುಲ್ಫಿಲ್ ಆದಮೇಲೆ ಮತ್ತೊಂದು ವಿಶ್ಗೆ ನಾವು ಇದನ್ನು ಯೂಸ್ ಮಾಡ್ಬೋದಾ ಮೇಡಮ್? Definitely yes. ಆವಾಗ ಮತ್ತೆ ನೀವು ನಿಮ್ಮ ಕೈಯಲ್ಲಿ ಈ ಥರ ಹೋಲ್ಡ್ ಮಾಡ್ಕೋಬೇಕು. ಸೆಕೆಂಡ್ ವಿಶ್ ಏನಿದೆ ಅದನ್ನು ಹೇಳ್ಕೋಬೇಕು. ಆಮೇಲೆ ಆ ವಿಶ್ ಫುಲ್ಫಿಲ್ ಆಗುತ್ತೆ ಆ ರೀತಿ. ಆ್ಯಂಡ್ ಎರಡನೇದು ಆಫರಿಂಗ್ ಏನಪ್ಪ ಅಂತಂದರೆ, ಕ್ಲೋನಿಗೆ ವೈನ್, ಬಿಯರ್ ಅಥವಾ ಡ್ರಿಂಕ್ಸ್ ಈ ಥರದ್ದು ಇಷ್ಟ. ಸೊ ನೀವು ಅದನ್ನು ಬೇಕಾದರೆ ಆಫರ್ ಮಾಡ್ಬೋದು. It's optional, ನಾನು ಇದು ಕಂಪಲ್ಸರಿ ಅಂತ ಹೇಳ್ತಾ ಇಲ್ಲ. What I learned ನಾನು ಅದನ್ನು ಹೇಳ್ತಾ ಇದ್ದೀನಿ. ಏನು ಬುಕ್ಗಳಲ್ಲಿ ಬರೆದಿದೆ, ಸಿಸಲ್ಸ್ ಬಗ್ಗೆ ಬರೆದಿದೆ ಅಥವಾ ಕ್ಲೋನಿ ಬಗ್ಗೆ ಏನು ಸ್ಟೋರಿ ಇದೆ, ಹಿಸ್ಟ್ರಿ ಇದೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಸೊ ಇದನ್ನಾದರೂ ಆಫರ್ ಮಾಡ್ಬೋದಂತೆ. ವೈನ್ ಅಥವಾ ಜ್ಯೂಸಸ್ನ ಆಫರ್ ಮಾಡ್ಬೋದು, ಕೇಕ್ನ ಆಫರ್ ಮಾಡಬಹುದು, ಅಥವಾ ಚಿಕ್ಕದಾಗಿ ಒಂದು ಆಲ್ಟರ್ ಮಾಡಿ ನೀವು ಅವರಿಗೆ ಸ್ವೀಟ್ಸ್ನ ಆಫರ್ ಮಾಡಬಹುದು. ಬಟ್ ನಿನ್ನ ಹೆಸರನ್ನು ನಾನು ಪಬ್ಲಿಕ್ ಮಾಡ್ತೀನಿ, ಪಬ್ಲಿಸಿಟಿ ಮಾಡ್ತೀನಿ, ನಿನ್ನ ಬಗ್ಗೆ ನಾನು ತುಂಬ ಜನಕ್ಕೆ ಹೇಳ್ತೀನಿ ಅಂತ ನೀವು ಪ್ರೇ ಮಾಡ್ಕೋಬೇಕು. ನಿಮ್ಮ ಒಂದೊಂದು ವಿಷಯ ಕಂಪ್ಲೀಟ್ ಆದಾಗ ಒಬ್ಬೊಬ್ಬರಿಗೆ ಇದನ್ನು ಇಂಟ್ರಡ್ಯೂಸ್ ಮಾಡಿಸ್ಬೇಕು. ಈ ರೀತಿ ಕ್ಲೋನಿಯಿಂದ ನನಗೆ ಹೆಲ್ಪ್ ಆಗಿದೆ, ನೀವು ಇದನ್ನು ಯೂಸ್ ಮಾಡಿ, ನೀವು ಈ ಥರ ಇದನ್ನು ಪಬ್ಲಿಸಿಟಿ ಮಾಡಬೇಕು, ಅಂದರೆ ಕ್ಲೋನಿ ಹೆಸರನ್ನು, ಓಕೆ, ಅಂತ ನೀವು ಬೇರೆಯವ್ರಿಗೆ ಇದನ್ನು ಪಾಸ್ ಮಾಡಬೇಕಾಗುತ್ತೆ. ಸೊ ಇದು ಪ್ರೊಸೀಜರ್, ಈ ಕಾಯಿನ್ನ ನೀವು ಯೂಸ್ ಮಾಡುವಂಥ ರೀತಿ. ಮೇಡಮ್, ಇದನ್ನು ಕ್ಲೆನ್ಸ್ ಮಾಡ್ಕೋಬೇಕಾ, ಚಾರ್ಜ್ ಮಾಡ್ಕೋಬೇಕಾ? ನೋ, ಆಲ್ರೆಡಿ ನಾನು ಇದನ್ನು ಕ್ಲೆನ್ಸು ಚಾರ್ಜು ಮಾಡಿ ಕಳಿಸಿರ್ತೀನಿ. ನೀವು ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡಬಹುದು, ಯಾವ ದಿನ ಆದರೂ ಯೂಸ್ ಮಾಡಬಹುದು. ನೀವು ತೊಗೊಂಡಿದ್ದ ದಿನದಿಂದ ಪ್ರೇಯರ್ ಮಾಡಬಹುದು. ಮೇಡಮ್, ಇದನ್ನು ಇಟ್ಕೊಂಡು ದಿನಾ ಪ್ರೇಯರ್ ಮಾಡಬೇಕಾ? ಆ ಥರ ಏನೂ ಇಲ್ಲ. ಒಂದು ಸತಿ ಪ್ರೇಯರ್ ಮಾಡಿದ್ಮೇಲೆ ನಿಮ್ಮ ಹತ್ರ ಇಟ್ಕೋಬೇಕಾಗತ್ತೆ. ಮೇಡಮ್, ಇದನ್ನು ಎಲ್ಲಿ ಇಟ್ಕೋಬೇಕು? ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು, ನಿಮ್ಮ ವರ್ಕಿಂಗ್ ಟೇಬಲ್ ಮೇಲೆ ಇಟ್ಕೋಬಹುದು, ಅಥವಾ ವೆಲ್ತ್ ಬೌಲ್ ಅಂತ ನೀವೇನಾದರೂ ಕ್ರಿಯೇಟ್ ಮಾಡಿದರೆ ವೆಲ್ತ್ ಬೌಲಲ್ಲಿ ಇಡಬಹುದು, ದೇವ್ರ ಮನೇಲಿ ಇಡಬಹುದು, ನಿಮ್ಮ ಬಟ್ಟೆ ಇಡೋ ಜಾಗದಲ್ಲಿ ಇಡಬಹುದು, ಲಾಕರಲ್ಲಿ ಇಡಬಹುದು. ಓಕೆ, ಇದು clone symbol and it's very very powerful, tried and tested. First ನಾನು ಯೂಸ್ ಮಾಡಿ 6 ಮಂತ್ ಆಮೇಲೆ ನಾನು ನಿಮಗೆ ಇದನ್ನು ಇಂಟ್ರಡ್ಯೂಸ್ ಮಾಡಿಸ್ತಾ ಇರೋದು. ಆ್ಯಂಡ್ ಮಾರ್ಕೆಟಲ್ಲಿ ನಿಮಗೆ ಪೈರೈಟ್ ಮೇಲೆ ಈ ಸಿಂಬಾಲ್ ಇರೋದು ಸಿಗೋದಿಲ್ಲ. ನಾನು ಇದನ್ನು ಆರ್ಡ್ರ್ ಕೊಟ್ಟು ಮಾಡಿಸಿರೋದು. And pyrite of course wealth stone, ಇದು ಮನಿ ಅಟ್ರಾಕ್ಷನ್ಗೆ ಇರೋದು. ಪ್ಲಸ್ ಕ್ಲೋನಿ ಸ್ಪಿರಿಟ್ ನಿಮ್ಮ ಜೊತೆಗೆ ವರ್ಕ್ ಮಾಡಬೇಕು ಅಂದರೆ ಈ ಕಾಯಿನ್ ಮಸ್ಟ್ ಆ್ಯಂಡ್ should ನಿಮ್ಮ ಒಂದು ವಿಶ್ ಲಿಸ್ಟಲ್ಲಿ ಇರಬೇಕಾಗತ್ತೆ. ಬೇಗ ಈ ಒಂದು ಕಾಯಿನ್ನ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ವೆರಿ ಲಿಮಿಟೆಡ್ ಸ್ಟಾಕ್. ನನಗೆ ಇಷ್ಟು ಸ್ಟಾಕ್ ಮಾಡೋದಕ್ಕೇ ನಾನು 3 ಮಂತ್ಸ್ ತೊಗೊಂಡಿದ್ದೀನಿ. ಎಷ್ಟಿದೆ ಇದರಲ್ಲಿ? ಹಾರ್ಡ್ಲಿ ಒಂದು 42 43 ಇರ್ಬೋದಷ್ಟೆ. ಇಷ್ಟು ಅವ್ರು ಮಾಡ್ಕೊಡೋಕ್ಕೆ ನನಗೆ 3 ಮಂತ್ಸ್ ತೊಗೊಂಡಿದ್ದಾರೆ. ಸೊ ಇನ್ನೂ ಸ್ಟಾಕ್ ಮಾಡಬೇಕಂದ್ರೆ ನೋಡೋಣ, ಅಕಸ್ಮಾತ್ ಯಾರಿಗಾದರೂ ಇನ್ನೂ ಬೇಕು ಅಂದರೆ ನಾನು ತರಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಬೇಕು ಅನ್ನೋರು ಯಾರಿಗೆ ಇಷ್ಟ ಇದೆಯೋ ಬೇಗ ನೀವು ಬುಕ್ ಮಾಡಿಕೊಂಡು ಈ ಒಂದು ಕಾಯಿನ್ನ ನೀವು ಯೂಸ್ ಮಾಡಿ ಇದರ ಬೆನಿಫಿಟ್ನ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕ್ಲೋನಿಕ್ ಕಾಯಿನ್ನ ನೀವು ಪಿಂಗ್ ಮಾಡಿ ವಾಟ್ಸಪ್ಪಲ್ಲಿ, ಇಲ್ಲಿದೆ ನನ್ನ ವಾಟ್ಸಪ್ ನಂಬರು, ವಾಟ್ಸಪ್ಗೆ ಮೆಸೇಜ್ ಮಾಡಿ ಈ ಒಂದು ಕ್ಲೋನಿಕ್ ಕಾಯಿನ್ನ ನೀವು ಪರ್ಚೇಸ್ ಮಾಡಬಹುದು. KCLAUNEC, okay, ಕ್ಲಾನಿಕ್ ಅಂತಾರೆ, ಕ್ಲಾನಿಕ್ ಅಂತಾರೆ. ಸೊ ಇದನ್ನು ನೀವು ಪರ್ಚೇಸ್ ಮಾಡಬಹುದು. ಮತ್ತು ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಯಾರಿಗೆ ವೆಲ್ತ್, ಹೆಲ್ತ್, ಪ್ರಾಸ್ಪೆರಿಟಿನ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಇದೆ, ಆ ವಿಶ್ ಫುಲ್ಫಿಲ್ ಆಗಬೇಕು ಅಂತ ಇದೆ, so this is the right time to take Claunic coin. So ವಾಟ್ಸಪ್ಗೆ message ಮಾಡಿ ನಿಮ್ಮ ಕಾಯಿನ್ನ ಬುಕ್ ಮಾಡ್ಕೊಳ್ಳಿ. Thank you. And ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಸಿಗ್ತೀನಿ. All the best. Thank you. Bye.